ಪರಸ್ಪರ ಸೇವಾ ಟ್ರಸ್ಟ್ ಪನ್ಪುನಂಜಿ ಕರಿನ ಇರುವ ವರ್ಷದ ಒಂಜಿ ಅನೇಕ ಸಮಾಜಮುಖಿ ಚಿಂತನೆ ಒಂದು ಊರ್ದಕಲ ಮಾತೆಲ್ಲ ಸಹಕಾರಡು ಒಂಜಿ ಸಮಾಜ ಕೆಲಸ ಮಲ್ಪರ ಒಂಜಿ ಅವಕಾಶ ಮಲ್ತ. ಈ ನಿಟ್ಟಿಡ್ ಕರಿನೊಂಜಿ ರಡ್ಡು ವರ್ಷದ ಬೊಕ್ಕಲ ಒಂಜಿ ಟ್ರಸ್ಟ್ ಮಲ್ತದು ಅಶಕ್ತರಿಗೆ ಒಂಜಿ ಏನಂಡಲ ಆವಡು ಪನ್ನ ಉದ್ದೇಶದಿ ಒಂದು ಇನಿ ಸಮಾಜದ ಬೇತೆ ಬೇತೆ ಅಕ್ಲೆಡ ಎಂಕುಲು ಒಂಜಿ ಅಶಕ್ತರಿಗೆ ಕಾಸು ಕೇಂದ್ರದ ಪಣದ ಸಹಾಯ ಮಲ್ತೊಂದುಂಟು. ಈ ನಿಟ್ಟಿಡ್ ಇನಿ ನಮ್ಮನಿ ಕಾರ್ಯಕರ್ತರು ಅವಲ ಸೇವೆ ಟ್ರಸ್ಟೆಡ್ ಕೆಲಸ ಮಲ್ತೊಂದು ಬೈದಿನಾರು. ಯುವಕ ಮಂಡಲ ಮಸ್ತ್ ಕೆಲಸ ಬಂದಿನ ಸಮಾಜಮುಖಿ ಅಂಚನೆ ಪ್ರತಿಯೊಂಜಿ ಎಟ್ಲ ಕೆಲಸ ಮಲ್ದ ಬೈದಿನಾರು ನಮ್ಮಾರೆ ಹುಡುಗಿ. ಇನಿ ಆಕಸ್ಮಿಕವಾದ ಒಂಜಿ ಅವಘಡ ನಡತದೆ. ಆ ಸಂದರ್ಭಡು ದಾದ ಮಲ್ಪಂಡು ಆರ್ಲ ಎಂಗ್ಲೇಡ ಪನ್ನ ಗುರಣ್ಣಡ ಪೂರ ಪನ್ನಾಗ ದಾದ ಮಲ್ಪಂಡ ಒಂಜಿ ಊರ್ದಕ್ಲೆಡ ಮಾತ್ರ ಕೇಂದ್ರದ ಕಲೆಕ್ಷನ್ ಮಲ್ಪಂದ ಆರ್ನ ಒಪ್ಪಿಗೆ ದೆತ್ತೊಂದು ಇನಿ ಮಾತಾಡ ಒಂಜಿ ಖಾಸಗಿಯಿಂದ ಪ್ರತಿಯೊರಿಲ ಒಂಜಿ ಪ್ರಸಾದದ ಲೆಕ್ಕ ಆರ್ನ ಚಿಕಿತ್ಸೆಗೆ ಇನಿ ನೆರವಾತಿರು. ಆ ದುಡ್ಡು ಇನಿ ರವಣ್ಣೆ ಮಾತೆರ್ನಲ ಒಂಜಿ ಮುಖಾಂತರ ಹಿರಿಯರ್ನ ಮಾತೆರ ಮುಖಾಂತರ ಆ ದುಡ್ಡು ನೀನಿ ಆರ್ನಿಲ್ಲ ಕೊರೊಂದುಲ್ಲ. ಕಿಂಚಿತ್ ಎಲ್ಲಿ ಅದು ಸಹಾಯ ಐನ ಗೆತೊಂದು ಆ ರಾಯಿನಾಥ್ ಬೇಗ ಹುಷಾರಾದ ದುಮ್ಮದ ಲೆಕ್ಕನಿ ಆರೋಗ್ಯವಂತರಾದ ಕೆಲಸ ಮಲ್ಪಲಿಕ್ಕೆ ಆವಡು ಮಂಜೆ ಆ ಹಾರೈಕೆ.
ನಮ್ಮ ನಾರಾವಿ ಈದದ ಪರಿಸರ ಬಾರಿಮಲ್ಲ ಸಮಾಜ ಸೇವಾ ಚಟುವಟಿಕೆ ಮಲ್ತೊಂದಿಪ್ಪುನಂಚಿತ್ನ ಪರಸ್ಪರ ಯುವಕ ಮಂಡಲದ ಮಾತ ಸದಸ್ಯರ್ನಗುಲು ಸೇರ್ದು ಆ ಒಂಜಿ ನಾರಾವಿಡಾಯಿನ ಚಂಡಿಕೆಯಾಗದಾನಿ ತೀರ್ಮಾನ ಮಲ್ತ್ಲೆಕ ಒಂಜಿ ಪರಸ್ಪರ ಸೇವಾ ಟ್ರಸ್ಟ್ ಅಂದ್ ಆ ದಿನ ಅಲ್ಪ ಉದ್ಘಾಟನೆ ಆದ್ ಐದು ಒಕ್ಕ ಏರ್ ಅಶಕ್ತರುಲ್ಲೆರ್ ಅಗ್ಲೆಗ್ ಆ ಒಂಜಿ ಕಷ್ಟ ಕಾಲಾಡ್ ಪರಿಹಾರನ ಕೊರ್ಪುನ ಊರ್ದ ಮಾತ ಇತ್ತನಗಲ್ಡ ಗೆತ್ತೊಂದು ಆ ಒಂಜಿ ಅಶಕ್ತಗ್ ಪರಿಹಾರ ಕೊರ್ಪುನಂಚಿತ್ನ ಬೇಲೆನ್ ಮಲ್ತೊಂಬರೊಂದುಲ್ಲೆರ್. ಇತ್ತೆ ಪ್ರತಿಯೊರಿ ಆಗ್ಲ ಆ ವರ್ಷಗಾತಿ ಇತ್ತಂದಿಜ್ಜಿ ಎರೆಗೆ ಸಮಸ್ಯೆ ಅಂದ್ರೆ ಅದಕ್ಕೆ ಸ್ಪಂದನೆ ಕೊರ್ಪುನಂಚಿತ್ನ ಆ ತುರ್ತು ಸಂದರ್ಭಡೆ ಸ್ಪಂದನೆ ಕೊರ್ಪುನಂಚಿತ್ನ ಬೇಲೆನ್ ಈ ಪರಸ್ಪರ ಸೇವಾ ಟ್ರಸ್ಟ್ ಮುಖಾಂತರವಾದ ಪೊರ್ಲುಡು ಮಲ್ತೊಂದು ಬರೊಂದುಲ್ಲೆರ್. ಇನಿಲ ಮುಲ್ಪ ನಮ್ಮ ಇದು ನೂರಾಲ್ ಬೆಟ್ಟದ ಸಂತೋಷ್ ಆಚಾರ್ಯರೆಗ್ಲ ಮನೆ ಮಾಡಿರ್ದು ಬೂರ್ದು ಅವ್ರನ್ನ ಸೊಂಟೋಗು ಬೊಕ್ಕ ಕಾರಿಗೆ ಪೆಟ್ಟಾತಂಡು ಇತ್ತೆ ಹಾಸ್ಪಿಟಲ್ ಬತ್ತಿಲ್ಲ ರೆಸ್ಟ್ ಉಲ್ಲೇರು. ಅದಕ್ಲೆ ಒಂಜಿ ಒಂಜಿ ಧನಸಹಾಯ ಕೊರ್ಪುನಂಚಿತ್ನ ಬೇಲೆನ್ ಈ ಪರಸ್ಪರ ಸೇವಾ ಟ್ರಸ್ಟ್ ಮುಖಾಂತರವಾದ ಇನಿ ಮುಲ್ಪ ಮಲ್ದೇರು. ಬಾರಿ ಒಂಜಿ ವಿಶಿಷ್ಟ ಪೂರ್ಣವಾಯಿನಂಚಿತ್ನ ಕಾರ್ಯಕ್ರಮ. ತುರ್ತು ಸಂದರ್ಭಡ್ ಜನಕ್ಕೆ ಸ್ಪಂದನೆ ಕೊರ್ಪುನ ಆ ಒಂಜಿ ಸಂದರ್ಭಡ್ ಅಗ್ಲೆಗ್ ಒಂಜಿ ಸಹಾಯ ಆಪುನಂಚಿತ್ನ ಬಾರಿ ಮಲ್ಲ ಅಗತ್ಯ. ಅವೇನು ಈ ಒಂಜಿ ಪರಸ್ಪರ ಸೇವಾ ಟ್ರಸ್ಟ್ ಮಲ್ತೊಂದುಲ್ಲೇರು. ಅಗ್ಲೆಗ್ ನನಾತ್ ನಮ್ಮ ಮಾತೆರ್ಲ ಸಹಕಾರ ಕೊರ್ಕ ಏರು ಅಶಕ್ತರಿಪ್ಪುವೆರು ಏರು ಒಂಜಿ ಆ ತುರ್ತು ಸಂದರ್ಭಡ್ ಅಗ್ಲಿ ಸ್ಪಂದನೆ ಬೋಡು ಆ ಸ್ಪಂದನೆ ಸಿಕ್ಕರೆಗ್ ಈ ಒಂಜಿ ಪರಸ್ಪರ ಸೇವಾ ಟ್ರಸ್ಟ್ಗ್ ನಮ್ಮ ಮಾತೆರ್ಲ ಸೇರ್ದು ಸಹಕಾರ ಮಲ್ಪಕ ಬಂದು ನಿಗ್ಲ ವಿಜ್ಞಾಪನೆ ಮಲ್ತೊಂದು.
ಯುವಕ ಸಂಘದ ವತಿಯಿಂದ ಆ, ನಾನಾ ಸಮಾಜಮುಖಿ ಕಾರ್ಯಗಳು ನಡೀತಾ ಉಂಟು. ನಮ್ಮ ದೇವಸ್ಥಾನದಲ್ಲಿ, ನಾರಾಯಣ ದೇವಸ್ಥಾನದಲ್ಲಿ ನಡೆದಂಥ ಚಂಡಿಕಾ ಯಾಗದ ನಂತರ ಎಲ್ಲ ಒಂದು ಸಂಘಟನೆಯ ಸದಸ್ಯರೆಲ್ಲರೂ ಸೇರಿ ಅಶಕ್ತರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ನಿಟ್ಟಿನಿಂದ ಆ, ಎಲ್ಲ ಸದಸ್ಯರು ಜೊತೆಗೆ ಸಮಾಜದ ಎಲ್ಲರನ್ನು ಸೇರಿಸಿ ಹನಿ ಹನಿ ಕೂಡಿ ಹಳ್ಳ ಎಂಬಾಗೆ ಎಲ್ಲ ಸಮಾಜದ ಆ, ಬಂಧುಗಳ ಸಹಾಯವನ್ನು ಪಡೆದು ಅಶಕ್ತರಿಗೆ, ಅದರಲ್ಲೂ ಕಾಯಿಲೆಯಲ್ಲಿ ಇದಾದವರಿಗೆ ಮತ್ತು ಆಕಸ್ಮಿಕವಾಗಿ ಅಪಘಾತ ಆದಂಥ ಗಾಯಾಳುಗಳಿಗೆ, ಈಗ ಇದೇ ಇದೀಗ ತಾನೇ ಸಂತೋಷ್ ಆಚಾರ್ಯನಿಗೆ ಇಲ್ಲಿಗ ನಾವು ಅವರು ಸಹಾಯಧನವನ್ನು ನೀಡಿದ್ದಾರೆ. ಇಂಥ ಒಂದು ಸಮಾಜಮುಖಿ ಕೆಲಸವನ್ನು ಇವರು ಮಾಡ್ತಿರೋದು ನಿಜ ನಿಜಕ್ಕೂ ಒಂದು ಶ್ಲಾಘನೀಯವಂತ ಕಾರ್ಯ. ಇಂಥ ಒಂದು ಸಂಘಟನೆ ಇನ್ನು ಮುಂದೆ ಕೂಡ ಈ ಕಾರ್ಯವನ್ನು ಮುಂದುವರಿಸಲಿ, ಜೊತೆಗೆ ನಮ್ಮ ಸಮಾಜದವರು ಕೂಡ ಇದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಲಿ ಅಂತ ಹಾರೈಸುತ್ತೇನೆ.
ಇನಿ ಹಿಂದುತ್ವಗೋಸ್ಕರ, ಹಿಂದೂ ಸಮಾಜಕ್ಕೋಸ್ಕರ ಕೆಲಸ ಮಲ್ತನಂಚಿನ ನಮ್ಮ ಬರೀ ಕಾರ್ಯಕರ್ತಗೆ ಇನಿ ಒಂಜಿ ಅನಾರೋಗ್ಯ ಸಮಸ್ಯೆ ಆತನ್. ದಾಯೆಪಂಡ ಇನಿ ಕಾರ್ಯಕರ್ತ ನಮ್ಮ ಸಂಘಟನೆ ಬೇತೆ ಬೇತೆ ರೀತಿಡ್ ಕೆಲಸ ಮಲ್ತೊಂದು ಬರೊಂದಿಪ್ಪೆರ್. ಅಗ್ಲೆಗ್ ಸಮಸ್ಯೆ ಆನಾಗ ನಮ್ಮ ಅಗ್ಲಿನ ಪರವಾದ ಗಟ್ಟಿ ಉತ್ತುನಂಚಿನವು ನಮ್ಮ ಕರ್ತವ್ಯ. ಅಂಚಾದಿಪ್ಪುನಗ ಇನಿ ಸಂತೋಷ್ ಅನೇಕ ವರ್ಷದಿಂಚಿ ಹಿಂದೂ ಸಂಘಟನೆಗೋಸ್ಕರ ಕೆಲಸ ಮಲ್ತನಂಚಿನ ಕಾರ್ಯಕರ್ತರು. ಇನಿ ಅರೆ ಆರ್ ಮಲ್ಪುನಂಚಿನ ಉದ್ಯೋಗಡ್ ಇನಿ ಅವಘಡ ಆದ್ ಇನಿ ಆರು ಸರಿಸುಮಾರು ಒಂಜಿ ತಿಂಗಳು ಬೊಕ್ಕ ಇಲ್ಲಡೆ ಕುಲ್ಲು ಸರಿಸುಮಾರು ಒಂಜಿ ಒಂಜಿ ತಿಂಗಳು ಒಂಜಿ ಒಂಜಾರು ತಿಂಗಳು ಆಸ್ಪತ್ರೆಡ್ ಇತ್ತೆರ್. ಇನಿ ಇಲ್ಲಗ್ ಡಿಸ್ಚಾರ್ಜ್ ಆದ್ ಇಲ್ಲ ಬೈದೆರ್. ಇನಿ ಅರಣ ಇಲ್ಲದ ಪರಿಸ್ಥಿತಿ ತೂನಾಗ ಬಾರಿ ಬೇಜಾರಪ್ಪುಂಡು. ದಾಯೆಪಂಡ ಈ ಇಡೀ ಇಲ್ಲಗ್ ಆಧಾರ ಸ್ತಂಭ ಏರಂದ್ಮಂಡ ಸಂತೋಷ್. ಇನಿ ಒಂಜಿ ಪ್ರಾಯ ನೆಂಚಿನ ಅಪ್ಪೆ ಅಮ್ಮೆ ಬೊಕ್ಕ ಒಂಜಿ ಎಲ್ಯ ಬಾಲೆ. ಇನಿ ಜೀವನ ಖಾಲಿ ಸಂತೋಷ್ ನೋಟು ಸಂತೋಷ್ ದಾದ ಬೆಂಡೆಂಡ ಇನಿ ಜೀವನ ಪೋಂದಿತ್ತುಂಡು. ಇನಿ ಆರೇ ಇನಿ ಇಲ್ಲಡ್ ಕುಲ್ಲುನಂಚಿನ ಪರಿಸ್ಥಿತಿ ಆತುಂಡು. ಅಂಚಾದ್ ಇಪ್ಪುನಗ ನಮ್ಮ ಒಟ್ಟುಗು ಇನಿ ಕೆಲಸ ಮಲ್ತುನಂಚಿನ ಒರಿ ನಿಷ್ಠಾವಂತ ಕಾರ್ಯಕರ್ತರು ಅರನೊಟ್ಟುಗು ಗಟ್ಟಿಯಾದ ಉತ್ತುನಂಚಿನ ಕೆಲಸ ನಮ್ಮ ಇಡೀ ಹಿಂದೂ ಸಮಾಜ ಇನಿ ಈದದ ಹಿಂದ್ ಇಡೀ ಹಿಂದೂ ಸಮಾಜ ಮಲ್ದುಂಡು. ನನ್ನ ದುಂಬುಲಂಚನೆ ಎಂಕುಲು ಕೇವಲ ಇತ್ತೆ ಸಂತೋಷ್ ಒರಿ ಒರಿ ಮಾತ್ರ ಅತ್ತು, ಇಂಚಿನ ಅನೇಕ ಹಿಂದೂ ಸಂಘಟನೆಗೆ ಕೆಲಸ ಮಲ್ತುನಂಚಿನ ಕಾರ್ಯಕರ್ತಗೆ ಸಮಸ್ಯೆ ಅನಗ ಆಯನ ಪರವಾದ ನಮ್ಮಡ್ದು ಎಂಕ್ಲೆಡ್ದು ಏತ್ ಸಾಧ್ಯ ಉಂಡ ಆತ್ ಆಯನ ಪರವಾದ ಸಹಕಾರವನ್ನು ಕೊರ್ತ. ನಾನು ದುಂಬುಲಂಚನೆ ನಮ್ಮ ಸಂಘಟನೆಗೋಸ್ಕರ, ನಮ್ಮ ಸಮಾಜಕ್ಕೋಸ್ಕರ, ಹಿಂದುತ್ವಕ್ಕೋಸ್ಕರ ಏರು ಕೆಲಸ ಮಲ್ದೇನ ಹಾಗೆ ದಾದಾಣದ ಸಮಸ್ಯೆ ಅಂಡ ಆಯನ ಪರವಾದ ಎಂಕುಲು ಎಪ್ಪಲ ಗಟ್ಟಿಯಾದ ಉತ್ತುವ.
ಅಂಚ ಸಂತೋಷಕ್ಕೆ ಇನಿ ಎಂಕ್ಲೆನ ಪರಸ್ಪರ ಸೇವಾ ಟ್ರಸ್ಟ್ ವತಿ ಹಿಡ್ದು ಸರಿಸುಮಾರು ಒಂಜಿ ವರ್ಷದೊಕ್ಕ ಅನೇಕ ಜನಕ್ಕೆ ಬಡವರಿಗೆ ಇನಿ ಸಹಾಯ ಹಸ್ತನ ಕೊರ್ತ. ಅಂಚನೆ ನಮ್ಮ ಕಾರ್ಯಕರ್ತಗ್ಲೇ ಇನಿ ಎಂಕ್ಲೆನ ಕಿಂಚಿತ್ತು ಕೇವಲ ಎಂಕ್ಲೆನ ಕಾಸತ್ತು ಇಡೀ ಸಮಾಜ ಹಿಂದೂ ಸಮಾಜ ಕೊರ್ತುನಂಚಿನ ಕೆಲಸ ಕೊರ್ತುನಂಚಿನ ಕಾಸನ್ನು ಇನಿ ಅರೆಗೆ ಮುಟ್ಟವನಂಚಿನ ಕೆಲಸ ನಿಕ್ಲು ಮಲ್ದ.